ನಾನು ಅರ್ಬಾಜ್, ಅಮೀರ್ ರೀ, ಮತ್ತು ಗೋಕಾಕದಾಗ ಅಲಿ ಭಯ ಅಂತ ಅದಾರಲ್ಲ, ಅವ್ರನ್ನ ಕರ್ಕೊಂಡ ಮುರುಗೋಡ್ ಹೊಂಟೇವಿ ಶೂಟಿಂಗ್ಕ. Baddi Bangaramma 2 ಪಾರ್ಟ್ 2 ಎಲ್ಲ ಶೂಟಿಂಗ್ ಹೊಂಟೇವಿ. ಎಲ್ಲರೂ ನಮ್ಮ ಟೀಮ್ದವರು ಎಲ್ಲ ಕ್ಯಾಮ್ರಾಸು ಎಲ್ಲ ಅಸೆಸರೀಸ್ ಎಲ್ಲ ಅದಾವ ಹಿಂದ್ಗಡೆಗ. ಇದನ್ನೆಲ್ಲ ಡೈಲಿ ನಮ್ಮದು ಏನು ಶೂಟ್ ಇರ್ತಾವ, ಶಾರ್ಟ್ ಫಿಲ್ಮ್ಸು ಇಂಥವೆಲ್ಲ ಡೈಲಿ ಇರುತ್ತೆ. ಈ ಥರ ನೀವು ವಿಡಿಯೋಸ್ ನೋಡ್ಬೇಕಾದ್ರೂ ಇಂಟ್ರೆಸ್ಟಿಂಗ್ ಇರುತ್ತೆ. ನಮ್ಮ ಬ್ಲಾಗ್ನ ಕಂಪ್ಲೀಟಾಗಿ ನೋಡಿದ್ರೆ ಹೆಂಗೆ ಏನು ಪ್ರಾಪರ್ ಒಂದು ನಮ್ಮದು ರೂಟೀನ್ ಹೆಂಗೆ, ಏನು ಮಾಡ್ತಾರೆ ಹೆಂಗೆ ಎಲ್ಲ ಗೊತ್ತಾಗುತ್ತೆ. ಬರ್ರಿ, ನಿಮ್ಗೆ ಮುರುಗೋಡ್ದು ಹೆಂಗೆ ನಮ್ಮದು ಡೈಲಿ ಫುಲ್ ಡೇ ಹೆಂಗಿರುತ್ತೆ ಶೂಟಿಂಗ್ದು ಅದನ್ನ ತೋರಿಸ್ಕೊಂಡು ಬರ್ತೇನೆ.
हसतैತ್ರಿ.
अलग दिख रहा नहीं इसे, क्या चश्मा है इसे?
ಶೂಟಿಂಗ್ ಚಾಲು ಆಗಿಲ್ಲ, ಮಳಿ ಬರಾಕತ್ತೈತಿ, ಇನ್ನೇನ್ ಹೇಳ್ತಾರ್ರಿ ಅಪ್ಪ.
ಬರೀ ಇಂಥದೆಯಾ?
ಏನು ಹೇಳೋದು ಉಳ್ದಿಲ್ರಿ.
चौचौ बार चोको बार. बारिश आ रही है गाइस, ಮಳಿ ಬರಾತೈತ್ರಿ. ಇಲ್ಲಿ ಚೋಕೋ ಆತ್ರಿ. शूटिंग चल रही है. क्या बारिश रे, क्या करना शूटिंग है. कौन सी बात है, कोंकणी भाषा यूज करें कन्नड़ भाषा. ये कौशल की बातें करेंगे. ये इतना बार है ಅಲ್ಲಿ. ये क्या कर सकता है? ये क्या करे अन्ना को?
Mic mic.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ.
ಬರ್ರಿ. ಏ ಕಾರ್ ಹಿಂದ್ ನಡ್ರಿ, ಕಾರ್ ಹಿಂದ್ ನಡ್ರಿ.
ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ಏನ್ ಕಾನ್ಸ್ ಬರ್ತಾವ ಪಟ್ಕ್ರಿ.
ಈ ಕಡೆ ಬರು.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕು ಕಾಣ.
आई गाड़ी आई. ಯಾರೇ ಬಹುತ ಅನ್ನ ಫುಲ್ ಸೀರಿಯಸ್ ಆಗಿದ್ದೇನ? ಏನ್ ಫುಲ್ ಸೀರಿಯಸ್ ಆಗಿದ್ದಿ?
ಸರಿ ಬಿಡು, ಆಯ್ತು ಬಿಡು.
ಚೆನ್ನಾಗಿ ಹೇಳಿದ್ರಿ.
ಏ ಯೋ ಕ್ಯಾ ಬೇಚುನೆ?
ಇನ್ನ ನಿನ್ ಛತ್ರಿಗೆ ಹೋತ್ಲಾಗೋ ಏನೋ ಹೇಳ, ಛತ್ರಿ ಬಗ್ಗೆ ಹೇಳ.
ಓಂ ನಮಃ ಶಿವಾಯ. ನೆಕ್ಸ್ಟ್ ಶೂಟ್ದಾಗ ಈ ಛತ್ರಿ ಇರುದಿಲ್ಲ.
ಇನ್ನ ನಗಾತಾರ ಅವ್ರು, ಏನಾರ ಹೇಳ.
ನಗಬ್ಯಾಡ್ರಿಪ್ಪ.
ಐ.
ಇಟ್ಟ ಹೇಳೋದಂದ್ರೆ.
No way. ಚಾನ್ಸೇ ಇಲ್ಲ, ನೋ.
ಏ, ಎದಕ್ ಬಾಯ್ ಮಾಡತ್ತಾರ? ಏನಾತ?
ಕ್ಯಾಮ್ರಾ ತಳಗ್ ಮಾಡೀನಿ.
ಬೋಲೋ ಜುಬಾ ಕೇಸರಿ.
ಎದಕ್ ಬಾಯ್ ಮಾಡತ್ತಾರಿ?
ಏ, ಅವಗಾಡ ಬತ್ರಿ.
Next next next.
ಮಾತಾಡ್ಸ್ಬಿಡ್ರಿ ಅನ್ನೋ.
ಯಾಕ್ರೋ, ಏನಾತ? ಏನ್ ಮಾತಾಡ್ತಾರೆ?
ಹ್ಞೂ, ನಂದು ಇವಂದು ಮನಿ ಹೊಲದ ಯಾವ ಐತ್ಲ, ಅದಕ್ಕೆ ಗುದ್ದಾಡತೈತಿ. ಏ, ನೀ ಯಾವ ನಡಕ್ ಹೇಳಕ ಹೋಗ್ಕೊಂಡ್ರ ನಡೆ. ಬಂದ ನೀನು ಮಾಡ್ಕೊತ.
ಈಗ ಔಟ್ಡೋರ್ ಸೀನ್ ಮುಗೀತ್ರಿ ಈಗ.
ಔಟ್ಡೋರ್ ಅಂದ್ರೆ ರೋಡ್ ಮೇಲಿನ ಸೀನ್ ಎಲ್ಲ ಮುಗಿದ್ರಿ. ಈಗ ಸೀದಾ ನಾವು ಎಲ್ಲಿ ಹೊಂಟೀವಿ ಅಂದ್ರೆ ಒಂದು ಮನಿ ಐತಿ ಇಲ್ಲಿ.
ನೋಡ್ರಿ.
ಮನಿ ಭಾರಿ ಲೊಕೇಶನ್ ಐತಿ. ಮನಿ ಎಲ್ಲಿ ಅಂದ್ರೆ ಗಟ್ಟಿಂದ ಬಂದು ಇಲ್ಲಿ ಒಂದು ಮುರುಗೋಟಿಗೆ ಹೆಂಗೆ ಟರ್ನ್ ಆಗ್ತೀವಲ್ಲ, ಅದೇ ಹೋಗೋ ರೋಡ್ನ್ಯಾಗ ಒಂದು ಐತಿ. ನೋಡ್ಬೋದು, ಭಾರಿ ಲೊಕೇಶನ್ ಐತಿ. ಈಗ ರೋಡ್ ಮೇಲಿಂದ ಮುಗಿಸ್ಕೊಂಡ ಸೀದಾ ಅಲ್ಲಿ ಶೂಟ್ ತೋರಿಸ್ತೀವಿ ನೋಡ್ರಿ.
ನೋಡ್ರಿ.
ಬರ್ರಿ.
ಈಗ ನಮ್ಮ ಅಮೀರ್ ಹೊಂಟಾನ ನೋಡ್ರಿ, ಇಲ್ಲಿ ಭೇಟ್ ಮಾಡಿಸ್ತಾನ. ಅಮೀರ್, ಅಮೀರ್, ತೂ ಮೂ ದಿಖಾನಾ, ತೂ ಮೂ ನೈ ದಿಖಾ, ತೇರಿ ಮಾರ್ ಖಾಲ್ತೆ. ಹೇಳ.
ಆಹಾ, ಬಹು ಚಂಗ ನಾ ಮೈ.
ಡೋರ್ ಮುಗ್ದೈತಿ. ಹೊರಗಿನ ಡೋರ್ ಅಂತಾರಲ್ಲ.
ಔಟ್ಡೋರ್.
ಹಾ, ಔಟ್ಡೋರ್ ಮುಗ್ದೈತಿ. ಇಂಡೋರ್ ಹೇಳ ಏನಾರೇ.
ಶೂಟ್ ಮುಗ್ದೈತಿ, ಇನ್ನ ಇಂಡೋರ್ ಹೊಂಟಿದೀವಿ. ಇನ್ನು ಅಲ್ಲಿದೆಲ್ಲ POV ಬರ್ತೈತಿ.
POV ಆಯ್ತಾ?
POV, point of view.
ಏ, ಇಂಗ್ಲೀಷ್ ಕಚ್ಚೋ.
ಯಾಕೋ ಮಗಳೇ, ಎಲ್ಲಿ ಹೋಗಿದ್ದೆ?
ದೇವ್ರಿಗೆ ಹೋಗಿದ್ದಪ್ಪ.
ದೇವರಿಗೆ? ಯಾವ ದೇವರಿಗೆ?
ಹನುಮಪ್ಪಗ.
ಹನುಮಪ್ಪಗ? ಊರ್ ಒಳಗಿರೋ ಹನುಮಪ್ಪಗೋ ಏನು ಊರ್ ಹೊರಗಿರೋ ಮಂಗ್ಯಾಗೋ?
ಅಲ್ಲಪ್ಪ.
ಹಲೋ ಹೇಳಿ. ನಾವು ನಿಮ್ಮ ಅಭಿಮಾನಿ ಅಣ್ಣ.
ನಾವ್ ಒಂದು ಹುಡುಗನ್ ಪ್ರೀತಿ ಮಾಡೀನಿ.
ಕಿವಿ ಕೇಳ್ತಾವ ನೀನು?
Emotional damage.
ಪ್ರೀತಿ ಮಾಡ್ತಾರ ಪ್ರೀತಿ. ನಾ ತಿಳ್ಕೊಂಡಿದ್ನಿ, ಏನೋ ತಿಳ್ಕೊಂಡಿದ್ನಿ.
ಮಾಡ್ಬಿಡು ಬಾಯಿ.
ಕ್ಯಾಮ್ರಾ.
ಈಗ ಪಂಚ್ ಐತ್ರಿ. ಈಗ ಅದು ಶಾರ್ಟ್
ನೀ ಪ್ರೀತಿ ಮಾಡಿ ಅಂದ್ರ ಅವ ಸಾಮಾನ್ಯ ಮನುಷ್ಯ ಆಗಿರಂಗಿಲ್ಲ.
ಅವೇನು ಇಲ್ಲ ಅದಾನು, ಏನ ಇಲ್ಲ ಅದಾನು, ಅದ ಶಾರ್ಟ್ ಇದೆ. ಅದಾದ್ಮೇಲೆ
ಈ ಲೆವೆಲ್ ಅದಾನೋ ಏನ್ ಈ ಲೆವೆಲ್ ಅದಾನೋ?
ಸರಿ ಇದೆ.
ಆ ಶಾರ್ಟ್ ಓಕೆ. ಅದಾದ್ಮೇಲೆ ಪಂಚ್ ಏನೈತಿ?
ಅವ್ರ ನೀವ ನೀ ಪ್ರೀತಿ ಮಾಡಿ ಅಂತಂದ್ರ ಅವ ಮಾಮೂಲಿ ಮನುಷ್ಯ ಆಗಿರಲ್ಲ. ನನ್ನ ಮಗಳಿಗೆ ಏನಂತ ನನಗ್ ಗೊತ್ತೈತಿ. ಅದು ಏನು ಅವ ಏನ್ ಸಲ್ಮಾನ್ ಖಾನು ಏನ್ ಶಾರುಖ್ ಖಾನು?
ಸೀಟ್ ಮ್ಯಾಗ ಹತ್ತನ ಅಂತಂದ್ರೆ ಕಾಲ್ ಇಟ್ಕಲ್ಲ, ಕಂಬಿ ಮೇಲೆ ಹೊಡಿಯೋಣಂದ್ರೆ ವೀಲ್ ಸಿಕ್ಕಲ್ತು. ಈ ನರ್ಪಟ್ಲ ಮೇಲೆ ಹೋಗ್ಬೇಕು. ಮಾರಮ್ಮ ನೀನೇ ಕಾಪಾಡ.
ಈಗ ನಾವು ಬಸ್ ಸ್ಟ್ಯಾಂಡ್ ತಾಗ ಬಂದೀವ್ರಿ ಇನ್ನೊಂದು ಶೂಟ್ ತೊಗೊಳಕ.
ನಿಮ್ಮ ಅಕ್ಕ ಕರೆದ್ರೆ ನಾಲ್ಕು ಬರ್ಬೇಕು, ಆ ಕಡೆ ಕಳ್ಸೋಗು.
ಓಕೆ.
ಹಾ, ಈಗ
ನಮ್ಮ
ನಮ್ಮ ಅಕ್ಕಗೆ ಹೇಳ್ಬೇಕಂತ ಮಾತಾಡ್ತೀನಿ. ನಮ್ಮ ಅಕ್ಕನಂತ
ಬಿಟ್ಟು ಬಂದಿರೋ
ಕ್ಯಾಮ್ರಾ ಹಿಂಗೆ ಹೋಗ್ಬಿಡ್ಲೇನ ಒಮ್ಮೆ? ಹೌದ್ರ ಅಂತ ಪಂಚ ಅದ. ಈ ಕ್ಯಾಮ್ರಾ ಒಂದು ನಮ್ಮ ಅಂತಕ ನಮ್ಮ ಅಕ್ಕನಂತ ದಿವಸ ಸಾವಿರ ಮಂದಿ ಬಂದು ಹೋಗಾರ.
ನಮ್ಮ ಅಕ್ಕನಂತಕ ಸಾವಿರಾರು ಮಂದಿ ಬಂದ್ ಹೋಗ್ತಾರ. ನಮ್ಮ ಅಕ್ಕ ಯಾಕೆ ಬರ್ಬೇಕಿಲ್ಲ?
ರಗಡ್ ಮಂದಿ ಸಾವಿರ ಮಂದಿ.
ಸಿಟ್ಲೆ ಅನ್ನ ಅಟ್ಟ ಸಿಟ್ಲೆ ಅನ್ನ ಸ್ವಲ್ಪ.
ನಮ್ಮ ಅಕ್ಕ ಏ ನಮ್ಮ ಅಕ್ಕನಂತಕ ಸಾವಿರ ಮಂದಿ ನಮ್ಮ ಅಕ್ಕನಂತಕ ದಿವಸ
ನಮ್ಮ ಅಕ್ಕನಂತಕ ರಗಡ್ ಮಂದಿ ಹೋಗ್ತಾರ. ನಮ್ಮ ಅಕ್ಕ ಯಾಕೆ ನಿನ್ನಂತಕ ಬರ್ಬೇಕಾ?
ನಮ್ಮ ಅಕ್ಕನಂತಕ ರಗಡ್ ಮಂದಿ ಬರ್ತಾರೆ.
ಬಂದ್ ಹೋಗ್ತಾರ.
ನಮ್ಮ ಅಕ್ಕ ನಿನ್ನ ಕಡೆ ಯಾಕೆ ಬರ್ಬೇಕ? ಹಾ.
ಓಕೆ.
ಆಯ್ತಾ? ನಿಮ್ಮ ಅಕ್ಕನ ಕಳ್ಸ ಹೋಗಂದೆ. ನಮ್ಮ ಅಕ್ಕನಂತಕ ರಗಡ್ ಮಂದಿ ಬಂದ್ ಹೋಗ್ತಾರ. ನಮ್ಮ ಅಕ್ಕ ನೀನ್ ಅಂತಕ್ ಬರ್ಬೇಕ್ರೆ?
ಹಂಗಲ್ಲ, ನಮ್ಮ ಅಕ್ಕಾಗ ಏನಂತೀನಿ?
ಹಾ, ನಮ್ಮ ಅಕ್ಕಗೆ ಏನಂತ?
ರೆಡಿ.
ರೆಡಿ.
1 2 3 action.
ನಮ್ಮ ಅಕ್ಕಾಗ ಏನಂತ?
ಹಾ, ರೆಡಿ.
ಹಾ, ರೆಡಿ, 1 2 3 ಆಕ್ಷನ್.
ನಮ್ಮ ಅಕ್ಕಾಗ ಏನಂತೀನಿ?
ಮುಂದೆ.
ಮುಂದೆ.
ಕ್ಯಾ? ಲಾಸ್ಟ್ ಸೀನ್ ಐತ್ರಿ ಇದ. ಇದೊಂದು ಲಾಸ್ಟ್ ಸೀನ್ ಮುಗೀತಂದ್ರೆ ಮುಗೀತ್ರಿ ಕಂಪ್ಲೀಟ್ ಶೂಟ. ಹೆಲೋ ಗಾಯ್ಸ್, ನಾವು ಹೊಂಟಿವಿ ಈಗ ಮನಿ ಕಡೆ. ಬ್ಯಾಕಪ್ ಎಲ್ಲ ಮಾಡಿದ್ವು, ಎಲ್ಲ ಶೂಟ್ ಅದು ಎಲ್ಲ ಆಯ್ತು. ಈಗ ಎರಡು ಮಾತುಗಳು ನಮ್ಮ ಅಮೀರ್ ಅನ್ನೋ ಹೇಳ್ತಾನೆ. ಅಮೀರ್ ಬೋಲ್, ದೋ ಬಾತ್ ಬೋಲ್ವಾ.
ನಾ ಏನು ಹೇಳಿ? ಪ್ಯಾಕಪ್ ಆಗೈತಿ, ಬ್ಯಾಸರ ಆಗೈತಿ.
ಬ್ಯಾಕಪ್ ಆಗೈತಿ, ಬ್ಯಾಸರ ಆಗೈತಿ. ಉಜುಡು ಕೈ ತೆಗೆದು ಹೇಳಲಿ, ಕ್ಯಾಮ್ರಾದಾಗ ನೋಡಿ ಹೇಳ.
Pack up cut.
Cut. ಇನ್ನಲ್ಲಿ ಅಗ್ಗೆ ಬೋಲ್
ಏನ್ ಹೇಳೋದಪ್ಪ?
ಬೋಲ್ ಬ್ಯಾಕಪ್.
ಬಲಜೆ ಬಿಡ.
ಶೂಟ್ ಮುಗಿದ್ರೆ ಇನ್ನು ಎಡಿಟಿಂಗ್ ಸ್ಟುಡಿಯೋ ಕಡೆ ಹೊಂಟಿದ್ರಿ. ಅದಾಗಿಂದ ಶೂಟ್ ಮಾಡಿ ಮಾಡಿ ಚಡ್ಡಿ ಹರಿದ್ರಿ, ಪ್ಯಾಂಟ್ ಎಲ್ಲ ಹೊಲ್ಟು ರೈಟ್ ಆಗ್ಯಾವ್ರಿ. ಫುಲ್ ಮಳೆ ಆಗಿತ್ತು. ಮಳ್ಯಾಗ ಭಾಳ ಕಡೆ ತ್ರಾಸ ಮಾಡ್ಕೊಂಡು ಶೂಟಿಂಗ್ ಮಾಡಿದ್ರು. ಈ ನಮ್ಮ ತ್ರಾಸ ನಿಮ್ಗೆ ಏನಾರು ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹಂಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬ್ಯಾಡ್ರಿ. ಗಂಟೆ ಅಟ್ಟು ಬಾರಿಸ್ಬಿಡ್ರಿ.
ಈಗ ಹೆಂಗ ಅವ್ರು ಹೇಳಿದಾರೋ ಹಂಗ ಕಮೆಂಟ್ದಾಗ ಹಂಗ ಮಾತಾಡ್ರಿ.
बोलो जुबा केसरी.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ठीक है, एक तो लाइक और शेयर ठोक दीजिए, महाकाल का दबा के लाइक और शेयर ठोक दीजिए, 5000 लौटे दिख जाना चाहिए।